Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ಕೋಸಿನ ಪಲ್ಯ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿ ತಗೊಂಡಿದ್ದೀನಿ. ಒಂದು ಬಾಣಲಿಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ನಾನು ಮುಂಚೆನೇ ಕೋಸನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡಾದರೂ ಹಾಕ್ಬೋದು, ಇಲ್ಲಾಂದರೆ ತುರಿಯೋದು ಬರುತ್ತಲ್ಲ ಕ್ಯಾರೆಟ್ ತುರಿಯೋದು, ಅದರಲ್ಲಾದರೂ ತುರಿಬೋದು. ಸೊ ನಾನಿಲ್ಲಿ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಒಂದು ಬಾಣಲೀಲಿ ಎಣ್ಣೆ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲಿ ಸಾಸಿವೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ನಾನು ಕರಿಬೇವು ಸೊಪ್ಪು ಬರುತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಹಸಿ ಕರಿಬೇವು ಸೊಪ್ಪು ಸಿಗೋಲ್ಲ, ಸೊ ಅದಕ್ಕೆ ನಾವು ತಂದು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಒಣಗಿರೋ ಸೊಪ್ಪನ್ನೇ ಹಾಕ್ತಾಯಿದ್ದೀನಿ, ಟೇಸ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ, ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ನೀಟಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಇದು ತುಂಬ ಚೆನ್ನಾಗಿರುತ್ತೆ ದೋಸೆಗೆ, ಚಪಾತಿಗೆ, ಅನ್ನ ಜೊತೆಯೂ ಇದು ತಿನ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಒಂಥರ ಪಲ್ಯ ಟೈಪು. ತಿಳಿ ಸಾಂಬಾರಿಗೂ ಇದನ್ನು ನೆಂಚ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ಈ ರೀತಿ ನೀವು ಒಂದು ಸಲ ಮಾಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ, ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ ನೋಡಿ. ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಸಾಸಿವೆ, ಎಣ್ಣೆ ಎಲ್ಲ ಹಾಕಿ ನಾನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಎಲ್ಲ ಕೋಸನ್ನ ನೀಟಾಗಿ ತೊಳೆದ್ಬಿಟ್ಟು ತುರಿಯೋದು ಬರುತ್ತಲ್ಲ, ಒಂದು ಅರ್ಧ ಕೆ ಜಿ ಆಗೋಷ್ಟು ಕೋಸು ನಾನು ನೀಟಾಗಿ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಇದು ಫ್ರೈ ಆಗ್ತಾಯಿದೆ. ನೆಕ್ಸ್ಟು ನಾ ಕೋಸು ನೋಡಿ ಕಾಣಿಸ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವೈಟು. ತುರಿದು ಇಟ್ಕೊಂಡಿದ್ದೀನಲ್ಲ ಚಿಕ್ಕ ಚಿಕ್ಕದಾಗಿ. ನೀವು ಸ ತುರಿಯೋದು ಬೇ ಆಗಲ್ಲ ಅಂತ ಅಂದರೆ ಕಟ್ ಮಾಡಿ ಇಟ್ಕೋಬೋದು ನೋಡಿ. ಇಲ್ಲಿ ನಾನು ಕಡಲೆಬೇಳೆ ಬರುತ್ತಲ್ಲ, ಕಡಲೆಬೇಳೆನ ನಾನು ಸ್ವಲ್ಪ ಹೊತ್ತು ನೆನೆಸಿ ಇಟ್ಕೊಂಡಿದ್ದೀನಿ ಒಂದು ಹತ್ತು ನಿಮಿಷ. ಈ ಥರ ಹಾಕೋದ್ರಿಂದ ಬೇಯಿಸೋದು ಜಾಸ್ತಿ ಅವಶ್ಯಕತೆ ಇರೋಲ್ಲ. ಇದು ಕೋಸಿನ ಪಲ್ಯದ ಜೊತೆಗೆ ತಿನ್ನೋದಕ್ಕೆ ಆಗಾಗ ಚೆನ್ನಾಗಿ ಸಿಗ್ತಿರುತ್ತೆ ಬಾಯಿಗೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಾಂದರೆ ನೀವು ಕಡಲೆಕಾಳು ಬರುತ್ತಲ್ಲ, ಕಾಬೂಲ್ ಕಡಲೆ, ಅದನ್ನಾದರೂ ಹಾಕ್ಬೋದು ನೋಡಿ. ಇಲ್ಲಿ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿರೋದು ಒಂದು ಎರಡು ಆಗೋಷ್ಟು ಟೊಮೊಟೊನ ಹಾಕಿದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡಬೇಕು ಮಾಡಬೇಕು. ಇದು ಕಡಲೆಕಾಳು ನಾವು ಮನೆಯಲ್ಲೇ ಮನೆ ಕಡಲೆಕಾಳನ್ನೇ ನಾವು ಮಿಷಿನಿಗೆ ಹಾಕ್ಸಿರೋ ಮಿಷಿನಿಗೆ ಹಾಕಿಸಿ ಬೇಳೆ ಮಾಡಿರೋದು. ಅದನ್ನು ನಾನು ಒಂದು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡಿರೋದ್ರಿಂದ ಬೇಗ ಬೇಯುತ್ತೆ ಅಂತ ಹೇಳ್ಬಿಟ್ಟು ಮುಂಚೆಯೇ ನೆನೆಸಿಟ್ಕೊಂಡು ಇದಕ್ಕೆ ಹಾಕಿದ್ದೀನಿ ನೋಡಿ. ಟೇಸ್ಟು ಚೆನ್ನಾಗಿ ಸಿಗುತ್ತೆ ತಿನ್ನೋದಕ್ಕೆ. ಇನ್ನೊಂದು ಏನಪ್ಪ ಅಂದರೆ ಕೋಸು ಬೇಗ ಬೆಂದ್ಬಿಡುತ್ತಲ್ಲ, ಒಣಗಿರೋದೇ ಹಾಕ್ಬಿಟ್ರೆ ನೀಟಾಗಿ ಬೇಯಲ್ಲ ಅಂತ ಹೇಳ್ಬಿಟ್ಟು ಒಂದು ಹತ್ತು ನಿಮಿಷ ಮುಂಚೆನೇ ನೆನೆಸಿಟ್ಕೊಂಡು ಇದನ್ನು ನಾವು ಒಗ್ಗರಣೆ ಹಾಕ್ಬೇಕಾದ್ರೆ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ ನೋಡಿ. ನಾನೇ ವೀಡಿಯೋ ಮಾಡೋದ್ರಿಂದ ಸ್ವಲ್ಪ ಅದು ಆಚೆ ಈಚೆ ಆಗ್ತಾಯಿದೆ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡ್ರಿ. ದಯವಿಟ್ಟು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್, ನಮಗೆ ತುಂಬ ಬೇಜಾರಾಗುತ್ತೆ. ನಾನು ಎಲ್ಲ ವೀಡಿಯೋದಲ್ಲಿ ಇದೇ ಡೈಲಾಗೆ ಹೇಳ್ತಿದ್ದೀನಿ, ನಿಮಗೆ ಕೇಳೋದಕ್ಕೆ ಬೇಜಾರು ಅನ್ನಿಸ್ಬೋದು. ಯಾಕೆ ಹೇಳ್ತಿದ್ದೀನಪ್ಪ ಅಂದರೆ ನಮಗೆ ಡೈಲಿ ವೀಡಿಯೋ ಮಾಡಿ ಹಾಕೋದಕ್ಕೂ ನಮಗೂ ಬೇಜಾರಾಗ್ಬಾರ್ದು, ವ್ಯೂಸ್ ಬರಲಿಲ್ಲ ಅಂದರೆ ಇನ್ನೇನಕ್ಕೆ ಹಾಕಬೇಕು ಅಂತ ಅನಿಸುತ್ತೆ. ಸೊ ದಯವಿಟ್ಟು ವೀಡಿಯೋಸ್ನ ಪೂರ್ತಿ ನೋಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಇದು ಬೆಂದಿದೆ ಇವಾಗ. ನೆಕ್ಸ್ಟು ನಾನಿಲ್ಲಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ತಿದ್ದೀನಿ. ಇದು ಫ್ಲೇವರು ತುಂಬ ಚೆನ್ನಾಗಿ ಕೊಡ್ತಿರುತ್ತೆ ಇವಾಗೇನೆ ಹಾಕ್ಬಿಟ್ರೆ. ಅದಕ್ಕೆ ನಾನು ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ನಾವು ಇದಕ್ಕೆ ಕೋಸನ್ನ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಇದು ಸ್ವಲ್ಪ ಬಾಣಲಿ ಚಿಕ್ಕದಾಗ್ಬಿಡ್ತು, ಗೊತ್ತಾಗಿರಲಿಲ್ಲ. ಮಿಕ್ಸ್ ಮಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟನೇ ಆಗುತ್ತೆ, ದೊಡ್ಡದು ತಗೋಬೇಕಿತ್ತು. ಆದರೆ ಏನು ಮಾಡಿದ್ರೆ ಅಲ್ಲೇ ಮಾಡ್ತಾಯಿದ್ದೀವಲ್ಲ, ಏನೂ ಮಾಡೋಕ್ಕಾಗಲ್ಲ. ನೋಡಿ ಕೋಸು ಯಾವ ರೀತಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ ಲುಕ್ಕು. ಇವಾಗ ನಾನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಇವಾಗಲೇ ಹಾಕಬೇಕು. ಟೊಮೊಟೊ ಒಂದು ಅರ್ಧ ಬೆಂದಿದೆ ಅಂತ ಗೊತ್ತಾಗಿದ ತಕ್ಷಣ ಹಾಕಿ. ಯಾಕೆ ಅಂದರೆ ಕೋಸು ಬೇಯೋದಕ್ಕೆ ತುಂಬ ಈಸಿ ಆಗುತ್ತೆ. ಇದಕ್ಕೇನು ನಾವು ಜಾಸ್ತಿ ನೀರು ಸೇರ್ಸೋದು ಬೇಕಾಗಿಲ್ಲ, ಯಾಕೆಂದರೆ ಕೋಸೆ ನೀರು ಬಿಟ್ಕೊಂಡು ಹೋಗುತ್ತೆ. ಮತ್ತು ನಾನಿಲ್ಲಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಹಾಕ್ಬೇಕಾದ್ರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿರಿ. ಅರಿಶಿನ ಪುಡಿ ಚೆನ್ನಾಗಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಇಲ್ಲಿ ಗರಂ ಮಸಾಲ, ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಕಾಣಿಸ್ತಾ ಇದೆಯಲ್ಲ ಗರಂ ಮಸಾಲ, ಚಿಕನ್ ಮಸಾಲ. ನೆಕ್ಸ್ಟು ಇಲ್ಲಿ ಮನೆಯಲ್ಲೇ ಮಾಡಿರ್ತೀವಲ್ಲ ಧನಿಯಾ ಪೌಡ್ರು, ಅದನ್ನು ಹಾಕ್ರಿ. ಸಾಂಬಾರು ಪೌಡ್ರ್, ಸಾಂಬಾರು ಪೌಡ್ರಲ್ಲ, ಹಸಿ ಸಾಂಬಾರು ಅಂತಾರಲ್ಲ ಅದನ್ನು ಹಾಕಿ. ಇದು ಯಾಕೆಂದರೆ ಗರಂ ಮಸಾಲ ಹಾಕಿರ್ತೀವಲ್ಲ, ಆ ಸಾಂಬಾರು ಪೌಡ್ರ್ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಹಸಿ ಸಾಂಬಾರು ಅಂತಾರಲ್ಲ ಅದನ್ನು ಒಂದು ಕಾಲು ಸ್ಪೂನ್ ಆಗೋಷ್ಟು ಹಾಕಿ. ಅದಿಲ್ಲ ಅಂದರೆ ಧನಿಯಾ ಪೌಡ್ರು ನೀವು ಯೂಸ್ ಮಾಡ್ತೀರಲ್ಲ ಅದನ್ನು ಹಾಕಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ನಾನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಇದಕ್ಕೆ ನಾನು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಎಲ್ಲ ಇದು ನೀರು ಅದಾಗ ಅದೇ ಬಿಟ್ಕೊಂಡು ಎಲ್ಲ ನೀಟಾಗಿ ಬೇಯುತ್ತೆ. ಇದಕ್ಕೆ ನೀರಿನ ಅವಶ್ಯಕತೆ ಇರೋದಿಲ್ಲ. ಏನಪ್ಪ ಅಂದರೆ ಒಂದು ಅರ್ಧ ಲೋಟ ಆಗುವಷ್ಟು ನಾವು ಸ್ವಲ್ಪ ನೀರು ಸೇರಿಸ್ಬೇಕು. ಯಾಕಪ್ಪ ಅಂತಂದರೆ ನಾವು ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಮಸಾಲೆ ಪೌಡ್ರುಗಳು, ಅದು ಎಲ್ಲ ನೀಟಾಗಿ ಬೇಯೋದಕ್ಕೆ ನಾವೊಂದು ಅರ್ಧ ಲೋಟ ಆಗುವಷ್ಟು ನೀರನ್ನ ಸೇರಿಸ್ಬೇಕು. ಇಷ್ಟು ಸಾಕು, ಮತ್ತೆ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ನೀ ಯಾಕೆಂದರೆ ಕೋಸು ಅದೇ ಅದಾಗ ಅದೇ ನೀರು ಬಿಟ್ಕೊಳುತ್ತಲ್ಲ, ಮತ್ತೆ ನಾವು ನೀರು ಹಾಕಿದರೆ ಅದು ಪಲ್ಯ ಟೈಪ್ ಆಗೋಲ್ಲ, ಸಾಂಬಾರು ಟೈಪ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ನೀರನ್ನ ಇದಕ್ಕೆ ಜಾಸ್ತಿ ಸೇರಿಸ್ಬಾರ್ದು.
ನೀಟಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಆಲ್ಮೋಸ್ಟ್ ಇದು ಬೇಗನೆ ಬೆಂದ್ಬಿಡುತ್ತೆ, ತುರಿದಿರೋದ್ರಿಂದ ಬೇಗನೆ ಬೇಯುತ್ತೆ. ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋದ್ರಿಂದ ಬೇಗ ಬೇಯಲ್ಲ, ಮತ್ತು ಜಾಸ್ತಿ ನೀರು ಬಿಟ್ಕೊಳಲ್ಲ ಅದು. ಈ ರೀತಿ ತುರಿಯೋದ್ರಿಂದ ನೀರು ಚೆನ್ನಾಗಿ ಬಿಟ್ಕೊಳುತ್ತೆ, ಅದರಿಂದನೇ ಬೇಯುತ್ತೆ ಇದು. ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸೇರಿಸ್ತಾ ಇದ್ದೀನಿ ನೋಡಿ. ಸೇರಿಸಿ ಇದನ್ನು ನಾನು ನೀಟಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ಲಾಸ್ಟಿಗೆ ಇದು ಆಲ್ರೆಡಿ ಮುಕ್ಕಾಲು ಭಾಗ ಬೆಂದಿದೆ, ಇನ್ನು ಕಾಲು ಭಾಗ ಬೆಂದುಬಿಟ್ರೆ ಪಲ್ಯ ರೆಡಿಯಾಗುತ್ತೆ. ಚಪಾತಿ, ದೋಸೆ, ಅನ್ನ ನೀವು ಯಾವ್ದ್ರ ಯಾವ ಜೊತೆಗಾದರೂ ಪೂರಿ ಅದ್ರ ಜೊತೆ ತಿನ್ಬೋದು, ನಿಮಗೆ ಯಾವ್ದು ಇಷ್ಟನೋ ಅದು. ತುಂಬ ಚೆನ್ನಾಗಿರುತ್ತೆ, ಪೂರಿಗೂ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಸೊ ನೋಡಿ ಇಲ್ಲಿ ಎಲ್ಲ ಕಾಣಿಸ್ತಾ ಇದೆಯಲ್ಲ ಬೆಂದಿರೋದು ಯಾವ ರೀತಿ ಸಾಫ್ಟಾಗಿ ಕಾಣಿಸ್ತಾ ಇದೆ ನೋಡಿ. ನಾನು ಅದನ್ನು ಮಿಕ್ಸ್ ಮಾಡಬೇಕಾದ್ರೇ ಕಾಣುತ್ತೆ ಅದು ಬೆಂದಿದೆ ಅಂತ ಗೊತ್ತಾಗ್ತಾ ಇದೆ ನೋಡಿ. ನೋಡಿ ಆಲ್ಮೋಸ್ಟ್ ಅಲ್ಲೆಲ್ಲ ಪೂರ್ತಿ ಆಗಿದೆ. ಇದು ಅದಾಗದೇ ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿದ್ನಲ್ಲ, ಕಾಣಿಸ್ತಾ ಇದೆ ನೋಡಿ, ಸೈಡಾಗೆಲ್ಲ ಕುದೀತಾ ಇದೆ. ಸೊ ನಾನು ತೋರಿಸಿದ್ನಲ್ಲ ಅಷ್ಟು ನೀರು ಹಾಕ್ಬಿಟ್ರೆ ಸಾಕು, ಪಲ್ಯ ಸೂಪರ್ ಡೂಪರಾಗಿ ರೆಡಿ ಆಗುತ್ತೆ ನೋಡಿ. ಇದು ಆಲ್ಮೋಸ್ಟ್ ಅಲ್ಲಿ ಪೂರ್ತಿ ರೆಡಿಯಾಗಿದೆ, ಪಲ್ಯ ಬೆಂದಿದೆ ನೋಡಿ. ನೀರು ಕಾಣಿಸ್ತಾ ಇದೆಯಲ್ಲ, ಆ ರೀತಿ ನೀರು ಅದಾಗದೇ ಬಿಟ್ಕೊಂಡು ಪಲ್ಯ ರೆಡಿಯಾಗುತ್ತೆ. ಜಾಸ್ತಿ ನೀರು ಹಾಕಿ ನೀವು ಇದು ಮಾಡಬೇಡಿ ನೋಡಿ. ಪಲ್ಯ ತೋರಿಸ್ತಾ ಇದ್ದೀನಿ ಚಪಾತಿ ಜೊತೆ, ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ. ಚಪಾತಿಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವೀಡಿಯೋ ಹೇಗಿತ್ತು ಅಂತೇಳಿ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.